ಬೆಳಗಾವಿ ನಗರದಲ್ಲಿ ಕನ್ನಡ ಕಡ್ಡಾಯಗೊಳಿಸದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಬುಧವಾರ Karave Shivaramegowda ಬಣದ ಕಾರ್ಯಕರ್ತರು ಪಾಲಿಕೆ ಎದುರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಕನ್ನಡ ಕಡ್ಡಾಯಕ್ಕೆ ಆದೇಶ ಮಾಡಿದ್ರು ಬೆಳಗಾವಿ ನಗರದಲ್ಲಿ ಪಾಲಿಕೆ ಅಧಿಕಾರಿಗಳು ಬೆರಳೆಣಿಕೆಯ ಪುಂಡ ಎಂಇಎಸ್ ನಾಯಕರಿಗೆ ಮಣಿದು ಮರಾಠಿ ಹಾಗೂ ಉರ್ದು ಭಾಷೆಯಲ್ಲಿ ನಾಮಫಲಕ ಅಳವಡಿಸಲು ಅನುಮತಿ ನೀಡಿರುವುದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್ಕಾರದಿಂದ ಅರವತ್ತು ಪರ್ಸೆಂಟ್ ಕನ್ನಡವನ್ನು ಕೊಟ್ಟಿದೆ, ತಮಗೆ ಗೊತ್ತಿದೆ. ಮತ್ತು ನಿಮ್ಗೆ ಗೊತ್ತಿದ್ರು ಕೂಡ ನೀವು ಯಾಕೆ ಇವನ್ನೆಲ್ಲ ಕಣ್ಣಲ್ಲಿ ಕಣ್ಣಾಗಿದ್ರು ನೋಡ್ಕೊಂತ ತಾವು ಯಾಕೆ ಗಪ್ ಕುಂತಿದ್ರಿ? ಪೊಲೀಸ್ ಇಲಾಖೆಯವರಿಗೆ ಪಾಪ ಅವರು ಹಗಲಿ ರಾತ್ರಿ ಇಪ್ಪತ್ನಾಲ್ಕು ಗಂಟೆಯಲ್ಲೂ ದುಡಿಯುವಂತಹ ಅಂತಾರನ್ನು ನೀವು ನಾವು ಹೋಗಿ ಹರಿಯುವಂಥ ಕೆಲಸಕ್ಕೆ ಅವರು ಬೇಡ ಅಂತ ನಮ್ಮನ್ನು ಜಕ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ. ಆಮೇಲೆ ನಾವು ಅದನ್ನ ಒಂದು ಬೋರ್ಡ್ ಹರಿದ್ರು ಕೂಡ ನಮ್ಮ ಮೇಲೆ ಕೇಸ್ ಹಾಕುವಂಥ ಅವ್ರು ಕೆಲಸ ಮಾಡ್ತಾರೆ. ಮತ್ತು ನೀವು ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡ ಹಾಗೆ ಏನು ಮಾಡ್ತಾ ಇದ್ರಿ? ಇನ್ನು ಶಾಪುರಲ್ಲಿ ಹೋಗಿ ನೋಡಿ ಸರಿ, ನೀವು ಹೋಗಿ ಕಿತ್ತು ಮಠ ನಾವು ಇಲ್ಲೇ ನಾವು ನಿಮ್ಮ ಮಹಾನಗರ ಪಾಲಿಕೆ ಮುತ್ತಿಗೆ ಹಾಕೊಂಡು ಕುಂದ್ರಬೇಕಾಗ್ತೀವಿ. ನೋಡಿದ್ರೆ ಶಾಪುರ್ ಗಿಪುರ್ ಒಳಗಡೆ ಎಲ್ಲ ಮರಾಠಿ ಎಷ್ಟು ಬೋರ್ಡ್ ಅದಾವ, ಯಾರು ಪರ್ಮಿಷನ್ ಕೊಟ್ಟಿದ್ದು?
ಸಾರ್ವಜನಿಕ ಗಣೇಶ ವಿಸರ್ಜನೆ ವೇಳೆ ಮಹಾರಾಷ್ಟ್ರದ ನಾಡಗೀತೆ ಹಚ್ಚಿ ಕನ್ನಡಿಗರ ಸಾಮರಸ್ಯ ಕದಡಿಸುವ ಹುನ್ನಾರ ನಡೆಸಿರುವ ಎಂಇಎಸ್ ಪುಂಡಾಟಿಕೆಗೆ ಪಾಲಿಕೆಯಲ್ಲಿ ಕಡಿವಾಣ ಹಾಕಬೇಕೆಂದು ಆಗ್ರಹಿಸಿದರು.
ಕರ್ನಾಟಕ ರಾಜ್ಯದ ಹಲವಾರು ವರ್ಷ ನಂತರ ಮಹಾನಗರ ಪಾಲಿಕೆಗೆ ಸಾಕಷ್ಟು ಬಾರಿಯನ್ನು ಮನವಿಯನ್ನು ಕೊಟ್ಟೆ ನಮಗೆ ಸಾಕಾಗೋಗಿದೆ. ಮತ್ತು ಬಂದಾಗಲೂ ಕೂಡ ಮನವಿ ಮನವಿ ಪತ್ರ ಅಂತ ಕೇಳ್ತಾ ಇದ್ದಾರೆ. ಒಳ್ಳೊಳ್ಳೆ ಮನವಿ ಕೊಡುವಂಥ ಕಾರಣ ಇಲ್ಲ. ಗಣೇಶ ಹಬ್ಬದ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಸಾಕಷ್ಟು ಮರಾಠಿ ನಾಮಫಲಕವನ್ನು ಕೂಡ ಇದ್ದು, ಕಾರ್ಪೊರೇಷನ್ ಅಧಿಕಾರಿಗಳು ಕೂಡ ಹಾಗೆ ಕಾರ್ಪೊರೇಷನ್ ಕಮಿಷನರ್ ಅವರು ಅದನ್ನು ಏನು ಒಂದರ ಬೋರ್ಡು ಕನ್ನಡ ಎಲ್ಲಿ ಐತೆ ಅಂತ ಯಾರಾದರೂ ಕೇಳಿಲ್ಲ. ಇವರಿಗೆ ನೈತಿಕತೆ ಇಲ್ಲ ಅಂತ ನಾವು ತಿಳ್ಕೊಬೇಕಾಗ್ತಿದೆ. ಕರ್ನಾಟಕ ರಾಜ್ಯದಲ್ಲಿ ಬಂದು ಕರ್ನಾಟಕದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಕನ್ನಡ ಅರವತ್ತು ಪರ್ಸೆಂಟ್ ಸರ್ಕಾರದ ಆದೇಶ ಪರವಾಗಿ ಕನ್ನಡ ಬೋರ್ಡನ್ನು ಹಾಕ್ತಾ ಇಲ್ಲ ಅಂದ್ರೆ ಇವರಿಗೆ ಇಲ್ಲಿ ಇದ್ದಂಥ ಎಲ್ಲ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇಲ್ಲೇ ಕಾರ್ಪೊರೇಷನ್ದಲ್ಲಿ ಇದ್ದಂಥ ಅಧಿಕಾರಿಗಳಿಗೆ ಎಲ್ಲರನ್ನೂ ಸಸ್ಪೆಂಡ್ ಮಾಡಬೇಕು, ದಯಮಾಡಿ ಹೇಳ್ತಾ ಇದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನ್ನಡಿಗರ ಅಂತ ಹೇಳಿ ಹಾರಿಸಿ ಬಂದ ನಂತರ ಬೆಳಗಾವಿ ಸಾಕಷ್ಟು ಬಾರಿ ಮರಾಠಿ ಬೋರ್ಡ್ ಕಾಣ್ತಾವ್, ಎಲ್ಲರೂ ಒಂದರ ಕನ್ನಡ ಬೋರ್ಡ್ ಕಾಣಿಸ್ತಾ ಇಲ್ಲ ಅಂತ ನಮಗೆ ನಾವು ಎಷ್ಟಂತ ಹೋರಾಟ ಮಾಡಿ ನಿಮ್ಗೆ ಪ್ರಾಣ ಕೊಡೋಕೆ ನಾವು ರೆಡಿ ಇದೀವಿ. ಆದರೆ ಕನ್ನಡ ಮಾತ್ರ ಇಲ್ಲಿ ಬಿಟ್ಟು ಕೊಡೋದಿಲ್ಲ, ಕನ್ನಡ ಮಾತ್ರ ಹಾಕಬೇಕು. ಬೇರೆ ಯಾವ್ದಾರ ಇನ್ನು ಮೇಲೆ ಮರಾಠಿ ಬೋರ್ಡು, ಇಂಗ್ಲೀಷು, ಉರ್ದು ಯಾವ್ದಾರ ಬೋರ್ಡನ್ನು ಹಾಕಿದ್ರು ಕೂಡ ಯಾವುದೂ ಹಬ್ಬ ಬರಲಿ ಹರಿದು ಹಾಕುವಂಥ ಕೆಲಸ ಇನ್ಮೇಲೆ ಮಾಡೇ ಮಾಡ್ತೀವಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ವಾಜಿದ್ ಹಿರೇಕುಡಿ ಅಂತ ನಾನು ಹೇಳೋದು.
Karave Shivaramegowda ಬಣದ ಜಿಲ್ಲಾಧ್ಯಕ್ಷ ವಾಜಿದ್ ಹಿರೇಕುಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Raj Hiremath, K N N Kannada news, Belagavi.